ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೇನಾದರೂ ನಾನು ಊರ ಕಡೆ ಬರ್ತಾ ಇದ್ದೀನಿ ಅನ್ನೋಂಥ ಒಂದು ಫೀಲ್ ಬರ್ತಾ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಸದ್ಯದಲ್ಲೇ ಊರ ಕಡೆ ಬರುವಂಥ ಪ್ಲ್ಯಾನಿಂಗ್ ಏನೂ ಇಲ್ಲ, ಯಾಕಂತಂದರೆ ಜಸ್ಟ್ ಇವಾಗಷ್ಟೇ ಊರಿಂದ ಬಂದಿದ್ದೆ. ಸೊ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಮುಂಬೈಯಿಂದ ಸ್ವಲ್ಪ ಹೊರಗಡೆ ಹೋದ ತಕ್ಷಣ ಈ ಥರದ್ದು ಒಂದು ಪ್ಲೇಸ್ ಇದೆಯಾ ಅನ್ನೋಂಥ ಒಂದು ಕ್ವಶನ್ ಮಾರ್ಕ್ ಇದೆ. ಹೌದು, ಖಂಡಿತವಾಗ್ಲೂ ಈ ಥರ ಒಂದು ನೀವು ಕ್ವಶನ್ ಮಾಡೇ ಮಾಡ್ತೀರಾ. ಯಾಕಂತ ಹೇಳಿದ್ರೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಪಗೋಡಕ್ಕೆ. ಎಸ್, ನಾವಿವತ್ತು ಹೋಗ್ತಾ ಇದ್ದೀವಿ ಪಗೋಡಕ್ಕೆ. ಗ್ಲೋಬಲ್ ಪಗೋಡ ಅಂತಲೇ ಹೆಸರುವಾಸಿಯಾಗಿರುವಂಥ ಒಂದು ಟೆಂಪಲ್ಲು. ಇದರ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದ ಮುಖಾಂತರ ನಾನು ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂತಂದರೆ ಇದೇ ಥರ ವಿಡಿಯೋನ ನಾನು ನಿಮಗೆ ಯಾವಾಗಲೂ ಕೊಡ್ತಾನೆ ಇರ್ತೀನಿ. ಸೊ ನಾವಿವಾಗ ಒಳಗಡೆ ಎಂಟ್ರೆನ್ಸ್ ಮಾಡಿದ್ವಿ. ಒಳಗಡೆ ಎಂಟ್ರೆನ್ಸ್ ಮಾಡ್ತಾ ಇರಬೇಕಾದ್ರೇ ಸೊ ಅಲ್ಲಿ ಚೆಕಿಂಗ್ ಆಗುತ್ತೆ. ಚೆಕಿಂಗ್ ಆದ ನಂತರ ಈ ಲೆಫ್ಟ್ ಸೈಡಲ್ಲಿ ಈ ಥರದ್ದೊಂದು ಮೂರ್ತಿ ಸಿಗುತ್ತೆ. ಒಂದು ಅಂತ ಹೇಳಿದರೆ 2+2 ಅಂತ ಹೇಳಿ ಈ ಥರ ಇದೆ. ಅದಾದಮೇಲೆ ಇದೊಂದು 10 ಫೀಟ್ ಅಷ್ಟು ಇರ್ಬೋದು ಈ ಒಂದು ಮೂರ್ತಿ. ಅದಾದಮೇಲೆ ಇಲ್ಲಿಂದ ಸ್ಟಾರ್ಟಾಗಿ ಈ ಥರ ಲೆಫ್ಟ್ ಸೈಡಲ್ಲಿ ಈ ಒಂದು ಮೂರ್ತಿ ಇದ್ದರೆ ಸೇಮ್ ರೈಟ್ ಸೈಡಲ್ಲಿ ಇನ್ನೊಂದು ಮೂರ್ತಿಗಳಿರುತ್ತೆ. ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ ಬೆಲ್ಲಿಂದ ಏನೋ ಒಂದು ಲಕಡಿ ದಾರದಿಂದ ಕಟ್ಟಿದ್ರಲ್ಲ, ಅದನ್ನು ಎಳೆದ್ಬಿಟ್ರೆ ಅಲ್ಲಿ ಸಹ ಸೌಂಡ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಇದು ಪಗೋಡ ಆಯಿತಾ. ಅದು ಹೇಳಿದಲ್ಲ, ಲೆಫ್ಟ್ ಸೈಡಲ್ಲಿ ಒಂದು, ರೈಟ್ ಸೈಡಲ್ಲಿ ಈ ಥರ ಇದೆ. ಅಲ್ಲಿನ ಬೆಲ್ ಬೇರೆ, ಇಲ್ಲಿನ ಬೆಲ್ ಬೇರೆ. ಸೊ ಈ ಥರ ಒಂದು ರೌಂಡ್ ಹಾಕಿದ ತಕ್ಷಣ ನಮಗೆ ಈ ಥರ ಒಂದು ಎಲ್ಲ ಕಡೆ ಗೋಲ್ಡನ್ ಕಲರ್ದು ಒಂದು ಸಿಗುತ್ತೆ. ಅದಾದಮೇಲೆ ಇದರ ಸೌಂಡು ನೀವು ಕೇಳ್ಬೋದು. ಸೊ ಈಗ ಮೇಲ್ಗಡೆ ಬಂದ ತಕ್ಷಣ ಇದು ಫುಲ್ ಪಗೋಡ ಆಯಿತಾ. ಇದ್ರ ಒಳಗಡೆ ಏನೂ ಇಲ್ಲ. ಮೆಡಿಟೇಷನ್ ಹಾಲ್ ಅಂತ ಹೇಳ್ತೀವಲ್ಲ, ಸಾಧಾರಣವಾಗಿ ನೀವು ಕೊಲ್ಲೂರು ಕಡೆ ಎಲ್ಲಾದರೂ ಹೋದಾಗ ಒಂದು ಮೆಡಿಟೇಷನ್ ಹಾಲ್ ಇದೆಯಲ್ಲ, ಸೇಮ್, ಬಟ್ ಹೊರಗಡೆಯಿಂದ ಇಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ಒಳಗಡೆನೂ ಅಷ್ಟೇ ಚೆನ್ನಾಗಿದೆ. ಹೋದ ತಕ್ಷಣ ನಿಮಗೆ ಮೆಡಿಟೇಷನ್ ಬರದೇ ಇದ್ದವರು ಸಹ ಮೆಡಿಟೇಷನಿಗೆ ಕೂತ್ಕೊಳ್ಬೇಕು ಅನ್ನೋಂಥ ಒಂದು ಫೀಲ್ ಬರುತ್ತೆ. ಯಾವುದೇ ಆದಂಥ ಚಾರ್ಜಸ್ ಇಲ್ಲ. ತುಂಬ ಅಲ್ಲಿ ಒಂದು ಪ್ರತಿಯೊಂದು ಬೋರ್ಡ್ ಮೇಲೆ ಹಾಕಿದ್ರಲ್ಲ, ತುಂಬ ಮೀನಿಂಗ್ಫುಲ್ ಆಗಿರುವಂಥದ್ದು. ಮತ್ತು ಪ್ರತಿಯೊಂದು ಗೋಡೆ ಮೇಲೆ ಇದ್ದಂಥ ಡ್ರಾಯಿಂಗ್ ಇದೆಯಲ್ಲ, ಅದು ನಮಗೆ ಅರ್ಥ ಆಗದೇ ಇದ್ರೂ ಅದೇನೋ ಒಂಥರ ನೋಡಬೇಕು ಅನ್ನುವಂಥ ಒಂದು ಪೇಂಟಿಂಗ್ನಲ್ಲಿ ಮಾಡಿದರು. ತುಂಬ ಎಲ್ಲ ಸುತ್ತು ಕಡೆ ಒಂದು ಗೋಲ್ಡ್ ಮತ್ತು ರೆಡ್ ಕಲರಿಂದ ಪ್ರತಿಯೊಂದಕ್ಕೂ ವರ್ಡಿಗೆ ಮೀನಿಂಗ್ನ ಕೊಟ್ಟು ತುಂಬಾ ಚೆನ್ನಾಗಿದ್ರು ಅಂತ ಒಂದು ಡೆಕೋರೇಷನ್ ಮಾಡಿದರು. ಈ ಒಂದು ಟೆಂಪಲ್ನ ಸುತ್ತಮುತ್ತ ಇದೆಯಲ್ಲ, ಗ್ರೀನರಿ ತುಂಬ ಚೆನ್ನಾಗಿದೆ. ಫಸ್ಟು ಗ್ರೀನರಿ ತುಂಬ ಚೆನ್ನಾಗಿದೆ. ಆಮೇಲೆ ಅಲ್ಲಿ ಮಾಡಿರುವಂಥ ಡಿಸೈನ್ ತುಂಬ ಚೆನ್ನಾಗಿದೆ. ಆಮೇಲೆ ಅಲ್ಲಿ ಕೆಲವೊಂದು ಪ್ರತಿಯೊಂದು ಗೋಡೆಯಲ್ಲಿ ಮೀನಿಂಗ್ಫುಲ್ ಆದಂಥ ಒಂದೊಂದು ವರ್ಡ್ ಹಾಕಿದ್ರಲ್ಲ, ಅದು ತುಂಬ ಚೆನ್ನಾಗಿದೆ. ಈ ಥರ ಒಂದು ವರ್ಡ್ ಹಾಕಿದ್ರಲ್ಲ, ಅದು ಸಹ ತುಂಬ ಚೆನ್ನಾಗಿದೆ. ನಿಂತ್ಕೊಂಡು ಒಂದು 10 ನಿಮಿಷ ಓದಿದ್ರೂ ನಿಮ್ಗೇನೋ ಒಂಥರ ಫೀಲ್ ಬರುತ್ತೆ. ಮತ್ತು ನೋಡಿ, ಇಲ್ಲಿ ನಮಗೆ ಅನಿಸುತ್ತೆ ಇಲ್ಲಿ ಒಂದು ಟಚ್ ಆಗುತ್ತೆ ಈ ಒಂದು ಗೋಡೆ ಅಂತ ಹೇಳ್ಬಿಟ್ಟು, ಆದರೆ ಅದು ತುಂಬಾ ಹೈಟ್ ಇದೆ.
ಸೊ ಈ ಥರ ಅಂದರೆ ಒಂದು ಷಟ್ಕೋನಾಕಾರದಲ್ಲಿದೆ. ಈ ಒಂದು ಫುಲ್ ರೌಂಡು ಟೆಂಪಲ್ ಏನಿದೆಯಲ್ಲ, ಷಟ್ಕೋನಾಕಾರದಲ್ಲಿದೆ. ಅದಾದಮೇಲೆ ಅದರ ಎದುರುಗಡೆ ಈ ಥರ ಒಂದು ಗಾರ್ಡನ್ ಸಿಗುತ್ತೆ. ಸೊ ಟೈಮ್ ಪಾಸ್ ಮಾಡ್ಬೋದು. ಅಂದರೆ ತುಂಬ ಚೆನ್ನಾಗಿದೆ. ಜಿಂಕೆ ಮತ್ತು ಕೆಲವೊಂದು ಬರ್ಡ್ಸ್ಗಳನ್ನೆಲ್ಲ ಇದ್ರಲ್ಲಿ ಕೆಲಸ ನಡೀತಾ ಇತ್ತು. ಆದ್ದರಿಂದ ಒಳಗಡೆ ಹೋಗಲಿಕ್ಕೆ ಎಂಟ್ರಿ ಇಲ್ಲ, ದೂರಿಂದ ನೋಡ್ಬೋದು. ಆ ಏನು ಚಕ್ರ ಇದೆಯಲ್ಲ, ಅದು ಅದರಷ್ಟಕ್ಕೆ ತಿರುಗ್ತಾ ಇದೆ. ಸೊ ಅದಾದಮೇಲೆ ಇಲ್ಲಿ ನೋಡಿ, ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಒಳಗಡೆ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದಿತ್ತು. ಆದ ನಂತರ ಇಲ್ಲಿ ಒಳಗಡೆ ಈ ಬಾಗಿಲು ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಒಳಗಡೆ ಎಂಟ್ರಿ ಕೊಟ್ಟಾಗ ಅಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ. ಆದ್ದರಿಂದಾಗಿ ಅಲ್ಲಿ ಯಾವುದೇ ಅಂತ ವೀಡಿಯೋ ಮಾಡಿಲ್ಲ. ಇದು ಪಗೋಡದ ಒಂದು ಮ್ಯಾಪ್ ಅಂತ ಹೇಳ್ಬೋದು. ಸೊ ಸುತ್ತಮುತ್ತ ಎಲ್ಲ ಕಡೆ ಗ್ರೀನರಿ, ತುಂಬ ಚೆನ್ನಾಗಿದೆ ಗ್ರೀನರಿ ಅಂತಂದರೆ, ಮತ್ತು ತುಂಬ ಶಾಂತವಾಗಿದೆ. ಒಂದು one day, full one day ಇಲ್ಲಿ ನಾವು ಆರಾಮ್ಸೆಗೆ ಟೈಮ್ ತೆಗಿಬೋದು. ನಾನು ಜಸ್ಟ್ ಹೋದೆ, ಹೀಗೆ ಒಂದು ರೌಂಡ್ ಹಾಕ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ನನಗೇ ಮಿನಿಮಮ್ 3 ಅವರ್ಸ್ ಆಯಿತು. ನಾನು ಅಲ್ಲಿ ಏನು ಟೈಮ್ ಪಾಸ್ ಮಾಡಲಿಲ್ಲ, ಹೀಗೆ ಜಸ್ಟ್ ಹೋದೆ, ಹಾಗೆ ವೀಡಿಯೋ ಮಾಡ್ಕೊಂಡು ಬರಬೇಕಂದ್ರೆ ನಾನು ಯಾವಾಗಲೂ ನಾವು ಒಂದು 2-3 ಮಂತ್ಸಿಗೆ ಒಮ್ಮೊಮ್ಮೆ ಹೋಗ್ತಾ ಇರ್ತೀವಿ. ತುಂಬ ಚೆನ್ನಾಗಿರುತ್ತೆ ಮಾರ್ನಿಂಗ್ ಹೋದರೆ. ಸೊ ಸಂಜೆ ತನಕ ನೀವು ಆರಾಮ್ಸೆಗೆ ಬರ್ಬೋದು. ಊಟ, ಕಾಫಿ ಎಲ್ಲ ಒಂದು ವ್ಯವಸ್ಥೆ ಇದೆ. ಅದರ ವೀಡಿಯೋನ ನಿಮಗೆ ಹಾಕ್ತೇನೆ ನೋಡಿ. ಇದರ ಅಕ್ಕಪಕ್ಕದಲ್ಲಿರುವಂಥ ಬಿಲ್ಡಿಂಗ್ ಸಹ ಏನು ಒಂದು ಸಣ್ಣ ಸಣ್ಣ ಒಂದು ಪಗೋಡ ಟೈಪ್ ಇದೆಯಲ್ಲ, ಅದು ಸಹ ಇದೇ ಥರದಂಥ ಡಿಸೈನ್ ಮಾಡಿದರು. ಯಾವುದೇ ಥರದಂಥ ಚೇಂಜಸ್ ಇಲ್ಲ. ಅದಾದ ಮೇಲೆ ಪ್ರತಿಯೊಂದಕ್ಕೂ ಒಂದು ಒಳ್ಳೊಳ್ಳೆ ಒಂದು ಮೀನಿಂಗ್ ಕೊಟ್ಟಿದ್ದರು ನೋಡಿ. ಈ ಥರ ಮೇಲಿಂದ ಕೆಳಗಿನಿಂದ ಮೇಲಕ್ಕೆ ಬರುವಂಥ ಒಂದು ಎಂಟ್ರೆನ್ಸು. ಅದಾದಮೇಲೆ ಅದರ ಪಕ್ಕದಲ್ಲಿ ಒಂದು ಹಾಲ್ ಇದೆ. ಅಲ್ಲಿ ಫುಲ್ ಎಲ್ಲ ಇದು ಫೋಟೋದಿಂದ ಎಕ್ಸ್ಪ್ಲೈನ್ ಮಾಡಿದರು. ಇನ್ನೊಂದು ಹಾಲ್ ಇದೆ, ವಿಡಿಯೋದಿಂದ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದರಲ್ಲಿ ಕ್ಯಾಮ್ರಕ್ಕೆ ಅಥವಾ ವಿಡಿಯೋ ರೆಕಾರ್ಡಿಂಗ್ ಮಾಡಲಿಕ್ಕೆ ಅಥವಾ ಫೋಟೋ ಶೂಟಿಂಗ್ಗೆ ಅಲೌಡ್ ಇಲ್ಲ. ಬುದ್ಧನ ಲೈಫ್ ಸ್ಟೈಲ್ ಯಾವ ಥರ ಇತ್ತು ಅನ್ನುವಂಥದ್ದು ಈ ಹಾಲ್ನಲ್ಲಿ ಫೋಟೋದ ಮುಖಾಂತರ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿದರು. ಅದೇ ಥರ ವಿಡಿಯೋದಲ್ಲಿ ಇನ್ನೊಂದು ಹಾಲ್ನಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಹಾಲ್ನಲ್ಲಿ ಬುಕ್ಸ್ಗಳಾಗಿರ್ಬೋದು, ಈ ಬೇರೆ ಬೇರೆ ಐಟಮ್ಸ್ಗಳಾಗಿರ್ಬೋದು, ಬುದ್ಧನಿಗೆ ಸಂಬಂಧಪಟ್ಟಿರುವಂಥದ್ದು, ಪ್ರತಿಯೊಂದು ಬುದ್ಧನಿಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ A to Z ನೀವು ಏನೇ ಸಾಮಾನ ಮುಟ್ಟೋದಕ್ಕೆ ಹೋದ್ರೂ ಅವರ ಬುದ್ಧನಿಗೆ ಸಂಬಂಧಪಟ್ಟಿರುವಂಥದ್ದೇ ಆಗಿರುತ್ತೆ. ಅಂತಂದರೆ ಅಷ್ಟೊಂದು ಪ್ರಶಾಂತವಾಗಿದೆ ಮತ್ತು ಅಷ್ಟೊಂದು ಕ್ವಾಲಿಟಿನೂ ಸಹ ಬುದ್ಧನಿಗೆ ಕಂಪೇರ್ ಮಾಡಿನೇ ಇದೆ ಅನ್ನುವಂಥ ಹೇಳ್ಬೋದು. ಅಂದರೆ ಒಮ್ಮೆ ಯೂಸ್ ಮಾಡಿದರೆ ಹಾಗಿರಬೇಕು, ಹಾಗಿದೆ ಅಲ್ಲಿ ಪ್ರತಿಯೊಂದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಸ್ವಲ್ಪ ಕಾಸ್ಟ್ಲಿನೇ ಇದೆ, ಬಟ್ ಐಟಮ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಮರದ್ದು ಮತ್ತು ಮಾರ್ಬಲ್ ಇದು ಇದೇ ಒಂದು ಐಟಮ್ ಆಗಿದೆ. ಆದ್ದರಿಂದಾಗಿ ಸೊ ಹಾಗೆ ಮುಂದೆ ಹೋಗ್ತಾ ನಿಮಗೆ ಕೆಲವೊಂದು ಐಟಮ್ಸ್ಗಳಲ್ಲಿ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿದ್ರೆ ಕೀಚೈನ್ ಇದೆ, ಅದರಲ್ಲೂ ಸಹ ಬುದ್ಧನ ಒಂದು ಫೋಟೋ ಫ್ರೇಮ್ಗಳಿತ್ತು. ಆಮೇಲೆ ಎಲಿಫೆಂಟ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಲ್ಲ, ಅವನ ರಾಜರ ಒಂದು ಲೈಫನ್ನು ಆಳಿದಂಥ ಬೌದ್ಧನು ಯಾವ ಒಂದು ಲೈಫಿಗೆ ತಿರುಗ್ದ ಅನ್ನುವಂಥದ್ದು. ಸೊ ಮೂರ್ತಿಗಳು ಅಷ್ಟೇ ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಐಟಮು ಅಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಶೋ ಪೀಸ್ ಜಾಸ್ತಿನೇ ಇತ್ತು. ಆಮೇಲೆ ಇದೊಂದು ಕಪ್ ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನು ಪರ್ಚೇಸ್ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ, ಬುದ್ಧನಿಗೆ ಸಂಬಂಧಪಟ್ಟಂಥ ಕೆಲವೊಂದು ಸ್ಟೋರಿ ಬುಕ್ಸ್ಗಳಿತ್ತು. ಸೊ ಅದು ಸಹ ತುಂಬ ಚೆನ್ನಾಗಿತ್ತು. ಅದಾದ ನಂತರ ನಾವಿಲ್ಲಿ ಊಟದ ಹೋಲಿಗೆ ಬಂದ್ವಿ ಅಂತ ಹೇಳಿದ್ರೆ ಸ್ವಲ್ಪ ಲೇಟ್ ಆಯ್ತಲ್ಲ, ಅದರಿಂದ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಂಟೀನ್ ಸೈಡ್ ಬಂದೆ. ಅಲ್ಲೂ ಅಷ್ಟೇ ಒಂದು ಬುದ್ಧನ ಒಂದು ಕೆಲವೊಂದು ಸ್ಟೋರಿಗೆ ಒಂದು ಡ್ರಾಯಿಂಗ್ನ ಮಾಡಿ ಹಾಕಿದ್ರು. ಅಂದರೆ ಅದು ನೋಡ್ತಾನೆ ನಮಗೆ ಅದರ ಅರ್ಥ ಆಗುತ್ತೆ, ಆ ಒಂದು ಲೈಫ್ ಸ್ಟೈಲ್ ಯಾವ ಥರ ಇತ್ತು ಅನ್ನುವಂಥ ಒಂದು ಪಿಕ್ಚರ್ನ ಅಲ್ಲಿ ಹಾಕಿದ್ರು. ಅದು ಸಹ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ಕ್ಯಾಂಟೀನ್ ಬಂದ್ವಿ. ಕ್ಯಾಂಟೀನಲ್ಲಿ ಸಹ ತುಂಬ ನೀಟ್ ಆ್ಯಂಡ್ should ಆಗಿತ್ತು. ಊಟ ಮಾಡಬೇಕು ಅನ್ನುವಂಥ ಮನಸ್ಸು ಜಾಸ್ತಿ ಆಗುತ್ತೆ. ಅದಾದಮೇಲೆ ನಾವು ಎರಡು ಊಟನ ತೊಗೊಂಡ್ವಿ. ನನ್ನ ಹಸ್ಬೆಂಡ್ ಹೋಗಿ ಊಟ ತೊಗೊಂಡು ಬಂದರು. ಅಂದಮೇಲೆ ನಾನು ಕೂತ್ಕೊಂಡು ಹೀಗೆ ವೆಯ್ಟ್ ಮಾಡ್ತಾ ಇದ್ದೆ. ಅವರು ಟೈಮ್ ತಾಗುತ್ತೆ ಅಂದರೆ ಇಲ್ಲಿ ಕೌಂಟ್ರಲ್ಲಿ ಬಿಲ್ ಮಾಡಿಬಿಟ್ಟು ಆ ಕಡೆ ಹೋಗಿ ತೊಗೊಂಡು ಬರಬೇಕು. ಅವ್ರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಅವ್ರು ಫ್ರೈಡ್ ರೈಸ್ ತೊಗೊಂಡ್ರು. ಅಂದರೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ನನಗೆ ದಾಲ್ ರೈಸ್ ಅಂದರೆ ವೆಜ್ ತಾಲಿನ ತೊಗೊಂಡೆ. ಊಟ ತುಂಬಾ ಚೆನ್ನಾಗಿತ್ತು, ಯಾವುದೇ ಆದಂಥ ಡೌಟ್ಸ್ ಇಲ್ಲ. ಸೊ 120 ಏನೋ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಈ ಕಡೆ ಬಂದಾಗ ನಮಗೊಂದು ತುಂಬ ಗ್ರೀನರಿ ಸಿಗುವಂಥ ಒಂದು ಗಾರ್ಡನ್ ಇತ್ತು. ಗಾರ್ಡನ್ನ ಎದುರುಗಡೆ ಮೀನಿಂಗ್ಫುಲ್ ಆದಂತಹ, ನೋಡ್ತಾ ನಿಂತ್ಕೊಳ್ಬೇಕು ಆ ಥರ ಒಂದು ಬುದ್ಧನ ಮೂರ್ತಿ ಮಾಡಿದರು. ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು. ಎಲ್ಲ ಪ್ರತಿಯೊಂದು ಪ್ಲೇಸು ತುಂಬಾ ಚೆನ್ನಾಗಿತ್ತು. ನೀವೆಲ್ಲಾದರೂ ಹತ್ರದಲ್ಲಿದ್ದರೆ, ಅಂದರೆ ಬೋರಿವಿಲಿ ಆ ಕಡೆ ಈ ಕಡೆ ಎಲ್ಲ ಇದ್ದರೆ ಬಂದು ಒಮ್ಮೆ ವಿಸಿಟ್ ಕೊಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಷಟ್ಕೋನ ಆಕಾರದಲ್ಲಿ ಇರುವಂತಹ ಮೆಡಿಟೇಷನ್ನ ಒಂದು ಹಾಲಿನ ಥರ ಇದೆ. ಟೆಂಪಲ್ ಅಂತ ಹೇಳ್ಬೋದು ಅಥವಾ ಮೆಡಿಟೇಷನ್ನ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಮಕ್ಕಳಿಗಂತೂ ತುಂಬಾ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಆದಂಥ ಫೀಸ್ ಇಲ್ಲ. ಊಟ, ತಿಂಡಿ, ಕಾಫಿನ ಬಿಟ್ಟು ಬೇರೆ ಇಲ್ಲಿ ಯಾವುದೇ ಆದಂಥ ಒಂದು ಫೀಸ್ ಇಲ್ಲ. ನೀವು ಬರುವಂಥ ಒಂದು ಚಾರ್ಜಸ್ನ ನೋಡಿಕೊಂಡ್ರೆ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.